ಫ್ರೆಂಡ್ಸ್ ಎಲ್ಲಾರ್ಗೂ ನಮಸ್ಕಾರ. ಹೊಸ ವಿಡಿಯೋದಾಗ ಎಲ್ಲಾರ್ಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವೇನು ಮಾಡಾಕತ್ತೀವಪ್ಪ ಅಂತಂದ್ರೆ ಈಗ ಹೇಳುದಿಲ್ಲ, ನಮ್ಮ ಕೂಡು ಬರ್ರಿ ಹೇಳ್ತೇವಂತ ನೋಡುವಂತ್ರಿ ಬರ್ರಿ.
ಯಾಕ್ಲೇ?
ಕದಾ ತೆಗಿಬಾ ಕುಂತ ಬಾ, ಇಳಿದು ಬಾ.
ಬರ್ರಿ ಸರ್, ಹತ್ತು ಬರ್ರಿ.
ಹ್ಞೂ
ಕುಂತೀರಿ ಸರ?
ಹ್ಞೂ
ಇದು ಹೊಡೆದಿದ್ದ ಲಾಸ್ಟ್ ಟೈಮ್ ಮಗನ, ಇನ್ನೊಮ್ಮೆ ಏನಾರ ಹೊಡಿದೆ ಅಂದ್ರೆ ಮತ್ತೆ ಬ್ಯಾರೇನ ಆಕತ್ ನೋಡ.
ಹೊಡಿದಿಲ್ಲ ತಗೊಲ್ಲಿ, ಹೊಟ್ಟೆ ಹಾಕು ಹಂಗೆದಕ್ಕೆ ಮಾಡಾಕತ್ತೀನಿ? ನಮ್ಮ ಹುಡುಗ ಹೌದಿಲ್ಲ ನೀ?
ಹುಡುಗಾದ್ರೆ ಹೊಡೆದ್ ಬಿಡುದೇನ್ಲೇ, ಚುರು ಚುರು ಅನ್ನಕತ್ತದ.
ಇರ್ಲಿ ತಗೋ, ಸಂಭಾಳಿಸ್ಕೊ.
ತಾ 10 ರೂಪಾಯಿ ತಾ.
ಎದರ್ದ ರೊಕ್ಕ?
ಕದಾ ತೆಗ್ದಿದ್ದ.
ಕದಾ ತೆಗ್ದಿದ್ದು ರೊಕ್ಕ ಕೊಡ್ಬೇಕಾ ನಿನಗೆ ಈಗ?
ಮತ್ತ ಅಲ್ಲಿ ಎಂತ ದೋಸ್ತಲೇ ನೀ?
ಏ ಗಾಡಿ ನಿಂದ್ರಿಸ್ಲೇ, ಇಳಿತಾ ನೀವ ರೊಕ್ಕ ಕೊಡ್ಬೇಕಂತೀವ್.
ಇಲ್ ತಗೋ ದೋಸ್ತ್, ದೋಸ್ತ್ ಹೊಡಿಲೇ ಹೊಡಿಲೇ, ನಿಂದ್ರಿಸಿ ಅಂದ್ರೆ ನಾಯಿ ಬಡ್ದಂಗೆ ಬಿಡ್ತೇನೆ ಮಗನ ನಿನಗ.
ಫ್ರೆಂಡ್ಸ್ ಇವತ್ತು ನಾವ್ ಏನ್ ಮಾಡಾಕತ್ತೀವಪ್ಪ ಅಂತಂದ್ರ ಬಟ್ಟೆ ಬಟ್ಟೆ Mukaleppa ಬಟ್ಟ ಚಟ್ ಪಟ್ ಹೊಸ ರೆಸಿಪಿ ಮಾಡಾಕತ್ತೀವ್ರಿ.
ಮುಕಳ ಬಟ್ಟ ಚಟ ಪಟ್.
ಹೊಸ ರೆಸಿಪಿ ಏನಪ್ಪಾ ಅಂತಂದ್ರ ನಿಮಗೂ ಇಷ್ಟ ಇರ್ತೈತಿ, ಹೆಣ್ಮಕ್ಳಿಗಂದ್ರ ಭಾಳ ಇಷ್ಟ ಇರ್ತೈತಿ ರೀ, ಇದು ನಮಗೂ ಇಷ್ಟ ಐತಿ. ಅದ ಏನಪ್ಪಾ ಅಂತಂದ್ರ ಗೋಬಿ ಮಂಚೂರಿ.
ಏನ್ ಗೋಬಿ ಮಂಚೂರಿ.
ಗೋಬಿ ಮಂಚೂರಿಗೆ ಏನೇನು ಐಟಮ್ ಬೇಕಲ್ಲ ಮಾರ್ಕೆಟಿಗೆ ಹೋಗಿ ತರುಣ್ ಬರ್ರಿ ಅದನ್ನು.
ಚೀಲ ಚೀಲ.
ಚೀಲ. ಹಾಂ.
ಹೆಂಗೊಂದಣ್ಣ? ಹ್ಞೂ, ಒಂದ ಕೊಡು ಸಾಕು.
ಹಾಂ ರೀ. ಹಾಂ, ಮನ್ಯಾಗ ಅದಾನ. ಮತ್ತೇನಿಲ್ಲ ರೀ. ಹಾಂ ರೀ. ಹಾಂ ರೀ.
ಹ್ಞೂ ಹ್ಞೂ ಇಲ್ಲಿ ಏನಾರ ಸಾಮಾನು ಸಿಗ್ತಾವ ನೋಡದಾರು.
ಇಲ್ಲೇ ಒಳಗೆ ಹೋಗೋಣ ಬಾ. ಹೆಂಗ್ರಿ ಅಣ್ಣ ಇದು? 25 ರೀ, 20 ಮಾಡ್ರಿ ಇದು.
ಇದು 20 ಮಾಡಿಕೊಡ್ರಿ.
ಅದು ಆಯ್ತು ತಗೋ.
ಒಂದ ಬೇಡ,
ಎರಡು ತೊಗೊಳಕತ್ತೇನಿ. ಹಾಂ, ಇದು ದೊಡ್ಡದು ಒಗಿ, ಇದು ಬ್ಯಾಡ, ಇದು ಬರೋಬ್ಬರ ಇಲ್ಲ ಅದು.
ಇನ್ನೂ ಎರಡು ತಗೋ.
ನಾಲ್ಕು ತಗೊಳುನು.
ಹಾಂ, ನಾಲ್ಕು ತಗೊಳನ್ ತಗೋ. ಅಲ್ಲಿ ನನಗೆ ಕನ್ಫ್ಯೂಸ್ ಇಡಾಕತ್ತೈತಿ ಇದು.
ಏನು
ಅದರಲ್ಲೇ ಮಾಡ್ತಾರಲ್ಲ.
ಅದರಲ್ಲಿ ನಾವು ಮಾಡ್ತಿದ್ರ ಅದು ಸಿಗುದು ಕಡಿಮೆ ಆಗೈತಿ ಮತ್ತು ತುಟ್ಟಿ ಆಗೈತಿ ಅದು.
ಹಾಂ, ಮತ್ತೆ ಇಲ್ಲಿ ಐತಲ್ಲ, ಇಲ್ಲಿ ತಗೊಂಬಿಡ.
ಅದಕ್ಕೆ ಇದರಲ್ಲೇ ಮಾಡಾಕತ್ತಾರ ಮಂದಿ. ಬ್ಯಾಡು, ಭಾಳ ತುಟ್ಟೈತಿ ಇದು. ನೋಡ್ಲಿ, 50 ರೂಪಾಯಿ.
ಇದ್ರಿ ಹಂಗಾದ್ರೆ ಇದ ತಗೊಳನ್ ತಗೋ. ಹಾಂ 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 50 ರೂಪಾಯಿ ತಗೋರಿ.
ಹೌದಲ್ಲ, ಇದು ಈಡಾಕೈತಿ. ತಗೋರಣ್ಣ.
ಇರ್ಲಿ ತಗೋರಿ, ಬರ್ತೈತಿ.
10 ರೂಪಾಯಿಗೆ 3 ಮಾಡ್ರಿ. 10 ರೂಪಾಯಿಗೆ ಎರಡು ಅಂದ್ರಿ ಈಗ ಈಗ. ಹಾಂ ಕೊಡ್ರಿ.
ಹಳ್ಳ ಬೆಳ್ಳುಳ್ಳಿ ಪೇಸ್ಟ್ ಕೊಡ್ರಿ. 10 ರೂಪಾಯಿ ಪ್ಯಾಕೆಟ್ ಕೊಡ.
ಮತ್ತೇನು ಬೇಡ, ಮತ್ತೇನು ಅದು ಏನ
ಅದು ಬಾಟ್ಲಿ ಬರ್ತಾವಲ್ಲ ಸಾಸ್,
ಹಾಂ
ಟಮಾಟ. ಹಾಂ ಅದು ಕೊಡು, ಎರಡು ಕೊಡು.
ಹಾಂ ಒಂದೇ ಸಾಕು.
ಒಂದೇ ಸಾಕಲ್ಲ? ಹಾಂ ಒಂದೇ ಸಾಕು. ಅದು ಹವೇಜ್ ಪೌಡ್ರ್ ಕೊಡು ಒಂದು 10 ರೂಪಾಯಿ ಟೇಸ್ಟಿಂಗ್ ಪೌಡ್ರ್.
ನೋಡಿದ್ರಿ ನಮ್ಮ ಹುಡುಗರು ಹೆಂಗೆ ಸಂತಿ ಮಾಡ್ತಾರ ಅಂಥೇಳಿ? ಹೆಣ್ಮಕ್ಳು ಮಾಡೋದಿಲ್ರಿ ಸಂತಿ, ಹಂಗೆ ಮಾಡ್ತಾರೆ ಇವ್ರು. ಈಗ ಗೋಬಿ ಮಂಚೂರಿಗೆ ಏನೇನು ಬೇಕಲ್ಲ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಣ ಬರ್ರಿ. ನಮ್ಮ ಹುಡುಗ ಕ್ಯಾಬೇಜ್ ಹೆಂಗೆ ಕಟ್ ಮಾಡಾಕತ್ತ ನೋಡ್ರಿ ಅವ್ನು. ನೋಡ್ರಿ ಫ್ರೆಂಡ್ಸ, ಮಳಿ ಬರಾಕತ್ತೈತಿ. ಇಂಥ ಮಳ್ಯಾಗ ಏನಾರ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಎಷ್ಟು ಮಜಾ ಬರ್ತೈತಿ ಹೇಳ್ರಿ. ಆಹಾ, ಗೋಬಿ ಮಂಚೂರಿ.
ಲೇ ಮಗ, ಒಲಿ ಒಳಗ ಹಚ್ಚುನೇನು ಹೊರಗೆ ಹಚ್ಚುನ್ಲೇ?
ಹೊರಗ ಹಚ್ಚುನ್ಲೇ ಒಲಿ, ಒಳಗೆ ಹಚ್ಚಿ ಏನು ಮಾಡವ?
ಆಯ್ತೋಪ, ಹೊರಗ ಹಚ್ಚುನು.
ಎಣ್ಣೆ ಹಾಕೇವ್ರಿ ತವೆದಾಗ, ಬಿಸಿ ಆಗತೈತಿ. ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ವಿ ಸಣ್ಣ ಸಣ್ಣ ಹಿಂಗೆ ನೋಡ್ರಿ, ಇಲ್ಲಿ ಒಂದರಾಗ ಎರಡು ಮಾಡಿದ್ವಿ. ಅದನ್ನು ಹಾಕೋಣ, ಚಟ್ನಿ ಮಾಡ್ಕೊಳ್ಳೋಣ್ರಿ. ಮಿಕ್ಸಿ ಒಳಗೆ ಹಾಕುದು ನೋಡ್ರಿ ಈಗ. ಅದಕ್ಕೆ ಮಸ್ತ್ ಹುರ್ಕೊಂಡೇವಿ. ಉಪ್ಪು ಹಾಕೋಣ ಅದ್ರಾಗ ಒಂದು ಚಮಚೆ ಉಪ್ಪು ಹಾಕೋನು. ಈಗ ಐತಲ್ಲ ಮಿಕ್ಸಿ ಒಳಗೆ ಗರ್ರ ಅಂತೇಳಿ ಹಾಕ್ಬಿಡುದು ನೋಡ್ರಿ ಅದಕ್ಕೆ. ಬಿಸಿ ಆಗೈತೆ ನೋಡ್ರಿ ಇದು. ಹಾ ಹಾ, ತಳಗಿನ ಬಿಸಿ ಆಗೈತೆ ದೋಸ್ತ. ಇದು ಬಿಸಿ ಆಗೈತೆ ನೋಡ್ರಿ ಇದು.
ಎಣ್ಣೆ ಫುಲ್ ಬಿಸಿ ಆಗಿರ್ಬೇಕಲ್ಲ.
ಮಸ್ತ್ ವಿಷಯ ಆಗೈತಿ.
ಹಾಂ ಹಾಂ, ಹಾಕ್ ಹಾಕ್ ದೋಸ್ತ, ಹಾಕ್ನಿ. ಲಘು ಲಘುನ ಮಾಡಿ ಗೋಬಿ ತಿನ್ನು ನೋಡಿ. ಇವತ್ತೆ ಬಾಯಾಗ ಎಲ್ಲಾರ್ಗು ನೀರು ಬರಾಕತ್ತಿರ್ಬೇಕಲ್ರಿ ನಿಮ್ಗೆ. ಏ ನಾವು ಮಾಡೋಣ ಅಂತೇಳಿ ಮಾತಾಡ್ಕೊಳಕತ್ತೀರಿ ನೀವು ಈಗ, ಗೊತ್ತಾತ್ ನನಗೆ. ಮಾತಾಡ್ರಿ ಮಾತಾಡ್ರಿ, ಹೋಗ್ರಿ, ಎದ್ದು ಮಾಡ್ಕೊ ಹೋಗ್ರಿ ನೀವು.
ತಡೀಲಿ, ಬ್ಯಾಡ ತಡೀಲಿ, ಬ್ಯಾಡ ತಡಿ. ಬರೀ ನೋಡಾತೇನ್ಲೆ, ಅಳಗ್ಯಾಡ್ಸಿ ತೆಗ್ಯಾಕತ್ತಿಲ್ಲ ಅದನ್ನ, ಅಲ್ಲೇ ಹೊಳಸಾಡಕತ್ತೇನೆ. ಆಯ್ತು ಆಯ್ತು ಆಯ್ತು.
ಹೊಡಿ ಶಾಣಗೆ ನಮ್ಮ ಜಿಗಿ.
ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ,
ಕೊತ್ತಂಬರಿ,
ಮಿಕ್ಸಿಂಗ್ ಮಿಕ್ಸಿಂಗ್ ಮಿಕ್ಸಿಂಗ್
ಇದು
ಇದು ಹಾಕು, ಪೇಸ್ಟ್ ಹಾಕ.
ಎಲ್ಲ ಕರ್ಕೊಂಡಿ ನೋಡ್ರಿ. ಈಗ ಫೈನಲ್ ಐತಿ, ಈಗ ಫೈನಲ್ ಗೆದ್ವಿ ಅಂದ್ರೆ ಕಪ್ ಹಿಡ್ಕೊಂಡ್ ಬಿಡುದ್ರಿ ಕೈಯಾಗ.
ಏ ಹಾಕು, ಏ ಪೇಸ್ಟ್ ಹಾಕು.
ಮಸ್ತ್ ಆಗ್ಯಾವು, ಮಸ್ತ್ ಆಗ್ಯಾವ. ಸ್ವಲ್ಪ ಅಷ್ಟೇ ಸುಟ್ಟಂಗ್ ಮಾಡಿರಿಪ್ಪ.
ಹಾಂ ಹಾಂ, ಸಾಕು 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 ಸಾಕು, ಭಾಳ ಬೇಡ. ಹಾಂ, ಈಗ ಉಪ್ಪು ಹಾಕುನ, ಒಂದು ಚಮಚ ಉಪ್ಪು.
ರುಚಿಗೆ ತಕ್ಕ ಉಪ್ಪು.
ಇದು ಅಜ್ವಾನ್ ಪೌಡ್ರ್ ಏನ, ಇದು ಟೇಸ್ಟಿಂಗ್ ಪೌಡ್ರ್ ಹಾಕಿ ಹೇಳ್ತೇನೆ, ಹಾಕಿ ಪಟ್ನ ಹಾಕಿ.
ಇದು ಟೇಸ್ಟಿಂಗ್ ಪೌಡ್ರ್. ನೀನ ಹಾಕಿ, ಎಷ್ಟು ಹಾಕ್ತೀನಿ ನೋಡಿ.
ಹ್ಞೂ
ಹಲೋ ದೋಸ್ತ, ವಿಡಿಯೋ ಮಾಡತ್ತಿ ಬಿಡು.
ನೋಡಿ, ಟೇಸ್ಟಿಂಗ್ ಪೌಡ್ರ್ ಹಾಕಿದೆ. ಈಗ ಸಾಸ್ ಬಾಟ್ಲ್
ಹಾಂ ಹಾಂ, ಆಯ್ತು.
ಅಳಗಾಡ್ಸ್ಲೇನು?
ಅಳಗ್ಯಾಡ್ಸಿ.
ಹಾಕ್ ಪಟ್ಟನ.
ಸಾಸ, ಇದರಾಗ ನೀರು.
ಬಿಡ್ ಸಾಕು.
ಇನ್ನೊಂದು ಸ್ವಲ್ಪ ಹಾಕು ಸಾಸ್, ಟೇಸ್ಟ್ ಆಗ್ಬೇಕು ನೋಡು ಹಂಗೆ.
ಹಾಂ ರೇ ರೈಟ್, ಬಿಸಿ ಆಗಲಿ ಬಿಸಿ ಆಗಲಿ. ಇದೊಂದು ಸ್ವಲ್ಪ ಹಾಕಿಬಿಡು. ಹಾಂ, ಅಳಗ್ಯಾಡ್ಸು.
ಹಾ, ಮತ್ತದ ಶೇಜ್ವಾನ್ ಚಟ್ನಿ ತಗೋರೋದ.
ಅದ
ಹಾಂ,
ತಗೋರು.
ಖಾರ ಮಾಡೋಣ, ಲೈಟಿಗೆ ಮಾಡೋಣ,
ಖಾರ ಅಂದ್ರೆ ಮತ್ತೆ ಮುಕುಳು ಇರುವಂಗ ಹಾಕಿ ನೀ ತಮ್ಮ.
ಲೈಟ್ ಖಾರ.
ಅಟ್ಟ ಮೀಡಿಯಮ್ ಮಾಡೋಣ.
ಅಟ್ಟ ಮಾಡ, ಅಟ್ಟ ಅಂದ್ರೆ ಅಟ್ಟ ಇಲ್ಲ ಇಟ್ಟ ಇಲ್ಲ, ಟೇಸ್ಟ್ ಆಗಿರ್ಬೇಕು ಮತ್ತ.
ಟೇಸ್ಟ್ ಆಗತೈತಿ ಅದ.
ನೋಡಿ ಹೆಂಗ್ ಆಕೈತಿ ನೋಡ, ಎಕ್ದಮ್ ಭಾಳ ಖಾರ ಮಾಡಿದ್ವಿ ಅಂದ್ರ ಮುಗೀತ್ ನಮ್ ಗತಿ.
ಹಾಂ, ಹಾಕ್ಲಿ ಹಾಕ್ಲಿ.
ಹಾಕ್ಲಿ,
ಹಾಂ, ಹಾಕ್ ಹಾಕ ಹಾಕ,
ಈ ಮಿಕ್ಸ್ ಮಾಡು.
ಮಿಕ್ಸ್ ಮಾಡಿ ನೋಡಿದ್ರೆ ಬಾಯಾಗ ನೀರ ಬರತೈತೆ ದೋಸ್ತ ನನಗೀಗ.
ಬರಬೇಕ ಮತ್ತೆ.
ಎದ್ದಮ್ಮ. ಹಾ ಹಾ ಹಾ.
ಬಿಸಿ ಬಿಸಿ ಮಾಡ್ ದೋಸ್ತ್.
ಬಿಸಿನ ಹಾಕಾವ್ ನೋಡಿ.
ಬಿಸಿ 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 ತಿನ್ನೋದು ನೋಡ್ ಹಂಗ. ಇನ್ನೊಂದ್ ಸ್ವಲ್ಪ ಸಾಸ್ ಹಾಕ್ತೀನಿ ಹಂಗ ಮ್ಯಾಲೆ.
ಏ ಬೇಡ ಬೇಡ ಬೇಡ, ಬರಬ್ಬರಿ ಐತಿ ಈಗ.
ತಿನ್ನುವಾಗ ಹಾಕೊಳ್ಳು, ತಿನ್ನುವಾಗ.
ಹಾ, ಮ್ಯಾಗ ಹಾಕೋನಿ ಬೇಕಂದ್ರ.
ತಗೋ.
ಮ್ಯಾಗ ಇಡುನ್ ತಳ್ಳಿ.
ನೀವೊಂದ್ ತಗೋ ಪ್ಲೇಟ.
ಬಿಸಿ ಐತಿ ಅದು ಮೊದ್ಲ. ಟೈಲ್ಸ್.
ಹಾಕ್ಪ. ಅವಂಗ ಆಮೇಲೆ ಅವಂಗ ಕ್ಯಾಮ್ರಾ ಹಿಡ್ದಾನವ, ಮೊದಲು ನಾವು ತಿನ್ನೋಣ. ಹಾ ಹಾ ಹಾ.
ದೋಸ್ತ, ಇನ್ನೊಂದ್ ಚಮಚ ದೋಸ್ತ.
ಏ, ಮೊದಲು ತಿಂದರ್ ತಿನ್ನಲೇ.
ದೋಸ್ತ, ಹಾಕ್.
ಒಂದ್ ಎರಡು ತಗೋ.
ನೋಡ್ರಿ ಹೆಂಗಾಗೈತ್ ನೋಡ್ರಿ. ಹಾ, ಮನ್ಯಾಗ ಕುಂತ ಏನು ಮಾಡ್ತೀರಿ? ನೀವು ಮಾಡ್ಕೊಂಡ್ ತಿನ್ರಿ, ನೀವು ಮಾಡ್ಕೊಂಡ್ ತಿನ್ರಿ. ಬರೀ ನೋಡುದಟ್ಟಲ್ಲ, ಮಾಡ್ಕೊಂಡು ತಿನ್ಬೇಕ್ರಿ.
ಅಯ್ಯೋ ದೋಸ್ತ.
ಇಂಥ ತಂಡ್ಯಾಗ ಏನೇನಾರ ಮಾಡ್ಕೊಂಡ್ ತಿನ್ಬೇಕ, ಮಜಾ ಬರ್ತೈತಿ.
ದೋಸ್ತ.
ಹೆಂಗಾಗೈತೆ ತೋರ್ಸು.
ಮಸ್ತಾಗೈತಿ. ಜೀವನದಾಗ ಏನೂ ಇಲ್ಲ, ಜೀವನದಾಗ ಏನಿಲ್ರಿ. ದುಡಿಬೇಕು, ತಿನ್ನಬೇಕು, ಸಾಯ್ಬೇಕು. ಹ? ಇವತ್ತಿದ್ದವ ನಾಳೆ ಇರುದಿಲ್ಲ. ತಿನ್ನುಣ್ರಿ, ಟೇಸ್ಟ್ ನೋಡುನು, ಆಮೇಲೆ ಮಾತಾಡೋಣ.
ವಾ, ಭಾರಿ ಆಗತ್ತು. ಏ ದೋಸ್ತ, ಇಂಥ ಪಾರ್ಟಿ ದಿವಸ ಇದ್ದೆ.
ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾನ? ತಿನ್ ತಿನ್ನು.
ನೀವು ತಿನ್ರಿ ಒಂದು ಅವ್ವ.
ನೋಡ್ರಿ, ನೀವು ತಿನ್ರಿ, ಬಾಯಾಗ ನೀರು ಬರಾತೈತಿ. ಹಿಂಗ ಮನ್ಯಾಗ ನೀವು ಮಾಡ್ಕೊಂಡು ತಿನ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಗೋಬಿ ಮಂಚೂರಿ ಯಾರ್ಯಾರು ತಿಂತಾರ, ಯಾರ್ಯಾರಿಗೆ ಇಷ್ಟ ಅಲ್ಲ, ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿರಿ, ಅವರು ಮಾಡ್ಕೊಂಡು ತಿನ್ರಿ.